ಫ್ರೆಂಡ್ಸ, ನೋಡಿದ್ರಲ್ಲ, ನಾನು ಚಿಕನ್ ಉಪ್ಪಿನಕಾಯಿ ಮಾಡೋದು ಹೆಂಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡ್ರಿ. ನೋಡ್ಬೋದು ರೀ, ನಾನು ಈ ಥರ ಸಣ್ಣ ಸಣ್ಣ ಪೀಸು, ಅಂದರೆ ಉಪ್ಪಿನಕಾಯಿ ಪೀಸ್ ಎಷ್ಟು ಇರ್ತದಲ್ಲ ರೀ, ಆ ಥರ ನಾನು ಕಟ್ ಮಾಡ್ಕೊಂಡ್ಬಿಟ್ಟು ಮುಂಜಾನೆ ಕಟ್ ಮಾಡಿ ಇಟ್ಕೊಂಡೀನಿ ರೀ ಫ್ರೆಂಡ್ಸ. ಮುಂಜಾನೆ ಕಟ್ ಮಾಡಿ ಒಂದು ಸ್ವಲ್ಪ ಅರಿಶಿಣ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಟು ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ ಯಾವ ಥರ ಬಂದದಂತ. ಚಲೋ ನೆಂದದ ನೋಡಿರಿ ಫ್ರೆಂಡ್ಸ. ಇದೀಗ ನಾನು ಉಪ್ಪಿನಕಾಯಿನ ಹಾಕ್ತೀನಿ ನೋಡಿರಿ ಫ್ರೆಂಡ್ಸ. ಹೆಂಗೆ ಬಂದದಂತ ಕಾಮೆಂಟಲ್ಲಿ ತಿಳಿಸ್ರಿ. ಮತ್ತು ನೀವು ಇಷ್ಟ ಆಗಿದ್ರೆ ನೀವು ಒಂದು ಸರ್ತಿ ಮನೇಲಿ ಟ್ರೈ ಮಾಡಿರಿ. ಚಿಕನ್ ತಿಂದು ಬೇಜಾರಾಗಿದ್ರೆ ನೀವು ಒಂದು ಸರಿ ಹಿಂಗೆ ಮಾಡಿರಿ. ಚಿಕನು ಮಾಡೀನಿ ರೀ ನಾನು ಅಲ್ಲಿ. ಮತ್ತು ಇದು ಉಪ್ಪಿನಕಾಯಿ ಮಾಡ್ಲತ್ತೀನಿ ರೀ. ಬರ್ರಿ ಫ್ರೆಂಡ್ಸ್, ಹೆಂಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು ಜೀರಿಗೆ ತೊಗೊಂಡೀನಿ ರೀ, ಮತ್ತು ಧನ್ಯ ತೊಗೊಂಡೀನಿ ರೀ. ಸಾರಿ, ಶೇವು ಸ್ಯಾಸಿ ಅವ ರೀ, ಸ್ಯಾಸಿ ತೊಗೊಂಡೀನಿ ರೀ, ಧನ್ಯ ತೊಗೊಂಡೀನಿ ರೀ. ಮತ್ತು ಇಲ್ಲಿ ಜೀರಿಗೆ ತೊಗೊಂಡೀನಿ ನೋಡಿರಿ ಫ್ರೆಂಡ್ಸ. ಇವು ಮೂರು ತೊಗೊಂಡೀನಿ ರೀ. ಮತ್ತು ಚಕ್ಕೆ ಲವಂಗ ಇರ್ತಾವಲ್ಲ ರೀ, ಅವು ತೊಗೋಬೋದು ರೀ ನೀವು. ಯಾಕಂದ್ರೆ ನಾನು ಮಸಾಲೆ ಮಾಡಿಟ್ಕೊಂಡಿದ್ದು ಮನೇಲಿ ಮಾಡಿಟ್ಟಿದ್ದಂಥ ಮಸಾಲೆ ಅದ ರೀ. ಹಾಗಾಗಿ ನಾನು ಇವು ಇವು ಮೂರು ಇರಲಿಲ್ಲ, ಇವು ಮೂರು ತೊಗೊಂಡೀನಿ ನೋಡಿರಿ. ಚಕ್ಕೆ ಲವಂಗ ಮತ್ತು ಅವು ಸಣ್ಣ ಇರ್ತಾವಲ್ಲ ರೀ, ಸಣ್ಣ ಅವಕ್ಕೆ ಏನಂತಾರೆ ರೀ, ಮೆಣಸು, ಇವು ತೊಗೋಬೇಕ್ರಿ. ಅವು ತೊಗೊಂಡ್ಬಿಟ್ಟು ಹುರ್ಕೊಂಡು ಮಿಕ್ಸರ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿರುವಂಥ ಪೌಡ್ರ್ ನನ್ನ ಹತ್ರ ಆದ್ರಿ. ಇಷ್ಟು ಮಾತ್ರ, ಇವು ಮೂರು ಚೀಸ್ ಮಾತ್ರ ಇರಲಿಲ್ಲ ರೀ. ನಾನು ಇವಾಗ ಹುರ್ಕೊತೀನಿ ನೋಡಿರಿ ಫ್ರೆಂಡ್ಸ. ನಾನೀಗ ಇಲ್ಲಿ ಹುರ್ಕೊತೀನಿ ನೋಡಿರಿ. ಮೂರು ಮಿಕ್ಸ್ ಮಾಡಿ ನಾನು ಹುರ್ಕೊತೀನಿ ನೋಡಿರಿ ಫ್ರೆಂಡ್ಸ. ಈಗ ನಾನು ಮೂರು ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಹುರ್ಕೊಳತ್ತೀನಿ ನೋಡಿರಿ. ನೋಡಿರಿ ಫ್ರೆಂಡ್ಸ, ಇವು ಕೆಂಪಗಾಗೋವರೆಗೂ ಹುರ್ಕೋಬೇಕ್ರಿ. ನಾನೀಗ ಇಲ್ಲಿ ಸಣ್ಣ ಉರಿಯಲ್ಲಿ ಹುರ್ಕೊಳತ್ತೀನಿ ನೋಡಿರಿ. ಸಣ್ಣ ಉರಿಯಲ್ಲಿ ಹುರ್ಕೊಂಡು ಗಮ್ ಅಂತ ವಾಸನೆ ಬರ್ತಾವೆ ನೋಡಿರಿ ಫ್ರೆಂಡ್ಸ. ಗ್ಯಾಸ್ ನಾವು ಫಾಸ್ಟಾಗಿ ಹುರ್ಕೊಂಡ್ರೆ ಅಷ್ಟೊಂದು ಇದು ಆಗಂಗಿಲ್ಲ ನೋಡ್ರಿ, ಚಲೋ ಹುರಿಯಂಗಿಲ್ಲ ರೀ ಒಳಗೆಲ್ಲ. ಹಂಗಾಗ್ಬಿಟ್ಟು ಯಾವುದೇ ಒಂದು ಈ ಚೀಸನ್ನು ಹುರ್ಕೊಳುವಾಗ ನಾವು ಸಣ್ಣ ಉರಿನಲ್ಲೇ ಹುರ್ಕೋಬೇಕ್ರಿ, ಅವಾಗ ಚಲೋ ಆಗ್ತಾವೆ ನೋಡ್ರಿ ಫ್ರೆಂಡ್ಸ. ನೋಡ್ಬೋದ್ರಿ, ಗಮ್ ಅಂತ ವಾಸನೆ ಹೊಂಟದ ನೋಡ್ರಿ ಅದು ಧನ್ಯದು ಮತ್ತು ಜೀರಿಗೆದು. ಸಾಕ್ರಿ ಫ್ರೆಂಡ್ಸ, ಇಷ್ಟು. ನಾನೀಗ ಇವು ತೆಕ್ಕೋತೀನಿ ನೋಡ್ರಿ.
ತೆಕ್ಕೊಂಡು ನೋಡ್ರಿ ಫ್ರೆಂಡ್ಸ್, ನಾನು ಈಗ ಮಿಕ್ಸರ್ ಹಾಕೋಬೇಕ್ರಿ, ಸ್ವಲ್ಪ ತಣ್ಣಗಲ್ರಿ.
ನೋಡಿರಿ ಫ್ರೆಂಡ್ಸ, ನಾನೀಗ ಏನೇನು ತೊಗೊಂಡೇನಂತ ತೋರಿಸ್ತೀನಿ ನೋಡಿರಿ. ಈಗ ತಾನೇ ನಾನು ಜೀರಿಗೆ, ಸಾಸಿವೆ ಮತ್ತು ಧನಿಯಾ ಹಾಕಿ ಮಿಕ್ಸ್ ಮಾಡಿ ಹುರಿದು ಮಿಕ್ಸರ್ ಮಾಡ್ಕೊಂಡಿದ್ರಿ. ಮತ್ತು ಈ ಕಡೆ ನೋಡ್ಬೋದು ರೀ, ಚಕ್ಕೆ, ಲವಂಗ ಎಲ್ಲ ಚಿಕನ್ಗೆ ಏನೇನು ಹಾಕ್ತೀವಲ್ರಿ ನಾವು, ಸ್ಟಾರು ಅವೆಲ್ಲ ಹಾಕಿದ್ದಂಥ ಅದು ಬ್ಲ್ಯಾಕ್ ಕಲರ್ ಮಸಾಲ ನೋಡಿರಿ. ಅದು ಎಲ್ಲ ಹುರಿದು ಮಿಕ್ಸರ್ ಮಾಡಿ ಇಟ್ಕೊಂಡಿರುವಂಥದ್ದು ರೀ. ಮತ್ತು ಈ ಕಡೆ ಬೆಳ್ಳುಳ್ಳಿ ಮತ್ತು ಅಪಟ ಬೆಳ್ಳುಳ್ಳಿ ಮತ್ತು ಕುಟ್ಟಿಟ್ಕೊಂಡೀನಿ ರೀ. ಮತ್ತು ಈ ಕಡೆ ಒಂದು ಸ್ವಲ್ಪ ಅರಿಶಿನ ಮತ್ತು ಇಷ್ಟು ಖಾರ ತೊಗೊಂಡೀನಿ ನೋಡಿರಿ. ನೀವು ಎಷ್ಟು ಬೇಕೋ ಅಷ್ಟು ನೀವು ನೋಡಿ ತೊಗೊಂಡ್ರಿ ತೊಗೊಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ. ಕೆಲವೊಬ್ರು ಖಾರ ತಿನ್ನೋರು ಇರ್ತಾರೆ, ಕೆಲವೊಬ್ರು ತಿನ್ನಂಗಿರಲ್ಲ ರೀ. ಹಾಗಾಗಿ ಈಗ ನಾನು ಚಿಕನಿನ ಸಣ್ಣ ಸಣ್ಣ ಪೀಸು ಉಪ್ಪು ಮತ್ತು ಅರಿಶಿನ ಹಚ್ಬಿಟ್ಟು ಇಟ್ಕೊಂಡಿದ್ರಿ. ಬೆಳಗ್ಗೆ ಹಚ್ಚಿಟ್ಟಿದ್ರಿ ನಾನು. ಈಗ ಕುದ್ಸಕತ್ತೀನಿ ನೋಡಿರಿ. ನೈಟು ಎಂಟೂವರೆ ಒಂಬತ್ತು ಗಂಟೆ ಆಗಕ್ಕೆ ಬಂತ್ರಿ. ಈಗ ಅವು ಚಲೋ ಕುದಿಸ್ಕೊಲತ್ತೀನಿ ನೋಡಿರಿ ಫ್ರೆಂಡ್ಸ. ನಾನು ಕುದಿಸ್ಕೊಂಡು ಆಗ್ಯದ್ರಿ. ಕುದಿಸ್ಕೊಂಡಾದ್ಮೇಲೆ ನಾನು ಅದನ್ನೆಲ್ಲ ತೆಗೆದ್ಬಿಟ್ಟು ನೋಡ್ಬೋದು ರೀ ಯಾವ ಥರ ಇದಾಗ್ಯದಂತ. ನೀರು ಒಂದು ಕಡೆ ಮತ್ತು ಚಿಕನ್ ಪೀಸ್ ಒಂದು ಕಡೆ ಮಾಡಿ ನೋಡಿರಿ ಫ್ರೆಂಡ್ಸ.
ಬಂದಂದ.
ನಾನು ನೋಡ್ಬೋದು ರೀ ಈ ಥರ ಮಾಡೀನಿ ರೀ. ಈಗ ನಾನು ಒಂದು ಕಡೆ ಇಟ್ಕೊಂಡು ನೋಡಿರಿ ಫ್ರೆಂಡ್ಸ, ಗ್ಯಾಸ್ ಹಚ್ಚಿಬಿಟ್ಟು ಒಂದು ಕಡೆ ಇಟ್ಕೊಂಡೀನಿ ರೀ ನಾನು. ದೊಡ್ಡ ಸೈಜಲ್ಲಿರುವಂಥದ್ದೇ ತಗೊಳ್ರಿ, ಯಾಕಂತಂದ್ರೆ ಚಲೋ ಇದು ಮಾಡೋಕ್ಕೂ ಮಿಕ್ಸ್ ಮಾಡೋಕ್ಕೂ ಬರ್ತದೆ ರೀ. ಹಾಗಾಗ್ಬಿಟ್ಟು ಚಿಕ್ಕದೆಲ್ಲ ತೊಗೊಳಕ್ಕೆ ಹೋಗಬೇಡ್ರಿ. ಇಂಥ ಕಡೆ ಇದ್ರೆ ಅದರಲ್ಲಿ ಮಾಡ್ಬೋದು. ಮತ್ತು ನೀವು ಜಾಸ್ತಿ ಮಾಡೋರು ಇದ್ರೆ ದೊಡ್ಡದು ತೊಗೋಬೋದು ರೀ. ನೋಡಿರಿ, ನಾನು ಇಷ್ಟು ನನಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ನೋಡ್ಬೋದು ರೀ, ಈ ಥರ ನಾನು ಇಷ್ಟು ಎಣ್ಣೆ ಹಾಕ್ಕೊಂಡೀನಿ ನೋಡಿರಿ. ನಿಮಗೆ ಎಷ್ಟು ಬೇಕೋ ನಿಮಗೆ ನೀವು ಎಷ್ಟು ಅಂದಾಜಿನ ಪ್ರಕಾರ ಮಾಡ್ತೀರೋ ಅಷ್ಟು ನೀವು ತೊಗೊಳ್ಬೋದು ರೀ. ನೋಡಿರಿ, ನಾನು ಇಷ್ಟು ಹಾಕ್ಕೊಂಡೀನಿ ರೀ. ಎಣ್ಣೆ ಕಾಯ್ಲಾಕ ಇಟ್ಟೀನಿ ನೋಡಿರಿ ಫ್ರೆಂಡ್ಸ. ನಾನು ಸಣ್ಣ ಗ್ಯಾಸಲ್ಲೇ ನಾನು ಮಾಡ್ಕೋತೀನಿ ನೋಡಿರಿ. ಫಸ್ಟ್ ಟೈಮ್ ರೀ ನಾನು ಮಾಡಕತ್ತಿದ್ರಿ ಫ್ರೆಂಡ್ಸ. ನಮ್ಮ ಮನೆಯವರು ಮೊನ್ನೆ ಕೇಳಿದ್ರಿ, ನಿಂಗೆ ಮಾಡ್ಲಾಕ ಬರ್ತದೇನೋ ಅಂತಂದ್ರಿ. ನಂಗೆ ಬರಲ್ಲ ಅಂತ ನಾ ಅಂದ್ರಿ ಫ್ರೆಂಡ್ಸ. ಅವ್ರ ಖುಷಿಗೋಸ್ಕರ ಮಾಡೋಣ, ಟ್ರೈ ಮಾಡೋಣ ಅಂತ ನಾನು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಫಸ್ಟ್ ಟೈಮ್ ಮಾಡಾಕತ್ತೀನಿ ರೀ ನಾನು. ಸಖತ್ ಟೇಸ್ಟಿಯಾಗಿ ಬಂದದಂತಲೇ ಹೇಳ್ಬೋದು ರೀ ಫ್ರೆಂಡ್ಸ. ನೀವು ಒಂದು ಸರಿ ಮಾಡಿ ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರೆ ನೋಡಿರಿ ಫ್ರೆಂಡ್ಸ. ವಯಸ್ಸಾದವರು, ಬಾಯಿ ರುಚಿ ಇರೋದವರು, ಜ್ವರ ಏನಾರು ಆರಾಮಿರಲ್ಲಲ್ರಿ ಅಂಥವ್ರಿಗೆ ಈ ಥರ ಮಾಡಿಕೊಟ್ರೆ ಭಾಳ ಸಖತ್ ಇಷ್ಟ ಆಗ್ತದೆ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ. ಈಗ ನಾನು ಎಣ್ಣೆ ಕಾಯ್ದ್ಮೇಲೆ ಅದ್ರಾಗ ನಾನು ಹುರ್ಕೊಲತ್ತೀನಿ ನೋಡಿರಿ ಫ್ರೆಂಡ್ಸ. ಇವು ಕೆಂಪಗಾಗೋವರೆಗೂ ಹುರ್ಕೋಬೇಕ್ರಿ ನಾವು. ಕೆಳಗೆ ಅಂಟ್ಕೊಲತ್ತದ ನೋಡಿರಿ. ನಾನ್ ಸ್ಟಿಕ್ ಹಂಚು ಮತ್ತು ಕಡೆ ಇದ್ರೆ ಅದರಲ್ಲಿ ನೀವು ಹುರ್ಕೋಬೋದು ಅಂತ ಹೇಳ್ತೀನಿ ರೀ. ನೋಡಿರಿ, ಈ ಕಡೆ ನಾನು ತಲೆ ಕೊಟ್ಟೀನಿ ರೀ, ಆ ಕಡೆ ಹಾಲು ಉಕ್ಕೋಗ್ಯಾವ ನೋಡಿರಿ ಫ್ರೆಂಡ್ಸ. ನನ್ನ ಕೆಲಸ ಈ ಥರ ನೋಡಿರಿ. ಯಾಕಡೆ ಒಂದು ಕಡೆ ನಾ ಏನರ ಕೆಲಸ ಮಾಡ್ತಂದ್ರೆ ನನ್ನ ಧ್ಯಾನ ಅಲ್ಲೊಂದೇ ಇರ್ತದೆ ರೀ, ಬೇರೆ ಯಾಕಡೆನೂ ಇರಲ್ಲ ನೋಡಿರಿ. ನನ್ನ ಮುಂದೆನೇ, ನನ್ನ ಹಿಂದೆನೇ, ನನ್ನ ಜೊತೆನೇ ಇದ್ದು ಯಾರನ್ನ ನನ್ನ ಬಗ್ಗೆ ಮಾತಾಡಿದ್ರು ನನ್ನ ತಲೆ ಆ ಕಡೆ ಇರಲ್ಲ ನೋಡಿರಿ. ನಾ ಏನು ಕೆಲಸ ಮಾಡ್ತೀನಿ ಅಲ್ಲಿರ್ತದಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ ಫ್ರೆಂಡ್ಸ. ನಾನು ಯಾವ ಕೆಲಸ ಮಾಡ್ತೀನಿ ರೀ ಅದ್ರ ಮೇಲೆ ನಾನು ಗಮನ ಇಟ್ಟು ಕೆಲಸ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ, ಈಗ ಇದು ನಾನು ಒಂದು ಸ್ವಲ್ಪ ಅಂಟ್ಕೊಲತ್ತೀವಲ್ಲ ರೀ, ಹಾಗಾಗ್ಬಿಟ್ಟು ನಾನು ತೆಗೆದ್ರಿ ಇಷ್ಟೇ ಹಾಕೊಂಡು ನೋಡಿರಿ. ನೋಡ್ಬೋದು ರೀ, ಚಲೋ ಇದಾಗ್ಯಾವ ಅಂತ ಹೇಳ್ಬೋದು ರೀ ಫ್ರೆಂಡ್ಸ. ಕ್ರಿಸ್ಪಿಯಾಗಿ ಬಂದಾವ ನೋಡಿರಿ. ಒಂದು ಸ್ವಲ್ಪನೂ ಇದು ಇರಬಾರ್ದು ರೀ ಫ್ರೆಂಡ್ಸ, ಹಸಿ ಇರಬಾರ್ದು ರೀ, ಪೂರ್ತಿ ಕರಿಬೇಕು ರೀ ಫ್ರೆಂಡ್ಸ. ಅಲ್ಲಿವರೆಗೂ ಕ್ರಿಸ್ಪಿಯಾಗಿ ಕರಮ್ ಕರಮ್ ಅಂತ ಅಂತಾವಲ್ಲ ರೀ, ಅಲ್ಲಿವರೆಗೂ ಇವನ್ನ ನಾವು ಹುರ್ಕೋಬೇಕು ನೋಡಿರಿ. ಈ ಥರ ಹುರ್ಕೊಂಡ್ರೆ ಎಷ್ಟು ದಿನ ಬೇಕಾದ್ರೆ ನಾವು ಸ್ಟೋರ್ ಮಾಡಿ ಇಡ್ಬೋದು ಅಂತ ಹೇಳ್ತೀನಿ ರೀ ಫ್ರೆಂಡ್ಸ. ಒಂದು ತಿಂಗಳವರೆಗೂ ಇಟ್ಟು ತಿಂದ್ರೂ ಏನೂ ಆಗಂಗಿಲ್ಲ ನೋಡಿರಿ. ಎಣ್ಣೆ, ಖಾರ, ಉಪ್ಪು ಇವು ಮೂರು ಜಾಸ್ತಿ ಇದ್ರೆ ಇದಕ್ಕೆ ಕೆಡಂಗಿಲ್ಲ ಅಂತಲೇ ಹೇಳ್ತೀನಿ ನೋಡಿರಿ ಫ್ರೆಂಡ್ಸ. ನನಗೂ ಗೊತ್ತಿದ್ದಿದ್ದಿಲ್ಲ ರೀ ಚಿಕನ್ದು ಉಪ್ಪಿನಕಾಯಿ ಹಾಕ್ತಾರೆ ಅಂತ. ನಮ್ಮ ಮನೆಯವ್ರು ಹೇಳಿದ್ಮೇಲೆ ನನಗೂ ಐಡಿಯಾ ಬಂತು, ಯಾಕೆ ಮಾಡಬಾರ್ದು, ಮಾಡಿಕೊಡ್ಬೇಕು ಅವ್ರಿಗೂ ಇಷ್ಟ ಆಗುತ್ತಲ್ಲ, ಇಷ್ಟಪಟ್ಟು ಕೇಳಿದಾರಲ್ಲ ಅಂತ ನಾನು ಕಷ್ಟಪಟ್ಟು ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಫಸ್ಟ್ ಟೈಮ್ ಮಾಡೀನಿ ರೀ, ಭಾಳ ಚಲೋ ಬಂದದ್ರಿ. ನೋಡ್ಬೋದು ರೀ, ಈ ಥರ ನಾನು ಹುರ್ಕೊಲತ್ತೀನಿ ನೋಡಿರಿ. ಕೆಂಪಗಾಗೋವರೆಗೂ ನಾವು ಚಲೋ ಹುರ್ಕೋಬೇಕು ನೋಡಿರಿ ಫ್ರೆಂಡ್ಸ. ನಾನು ಇನ್ನೂ ಭಾಳ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡೀನಿ ರೀ, ಇನ್ನೂ ಸ್ವಲ್ಪ ದಪ್ಪ ಇರ್ಬೇಕು ರೀ. ಯಾಕಂದ್ರೆ ನಮ್ಮ ಮನೆಯವರು ಚಿಕನ್ ಮಾಡಂತಂದಿರ್ರಿ, ನಾನು ಅದ್ರಾಗೆ ಒಂದು ಸ್ವಲ್ಪ ಪೀಸ್ ಕಟ್ ಮಾಡಿ ಈ ಥರ ಇಷ್ಟು ಸೈಜಲ್ಲಿ ಸಣ್ಣ ಸಣ್ಣ ಸೈಜಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡು ನೋಡಿರಿ. ಒಂದು ಜರ ದಪ್ಪನೇ ಇರ್ಬೇಕು ರೀ ಫ್ರೆಂಡ್ಸ. ನಾನು ಸುಮ್ಮನೆ ಟ್ರೈ ಮಾಡೋಣ ಅಂತ ಈ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ನೋಡಿರಿ, ಈ ಥರ ಕೆಂಪಾಗೋವರೆಗೂ ಹುರ್ಕೋಬೇಕು ನೋಡಿರಿ ಫ್ರೆಂಡ್ಸ. ಈಗ ನಾನು ಒಂದು ಒಂದು ಸಾರಿ ಹುರ್ಕೊಂಡೀನಿ ರೀ, ಮತ್ತು ಇದು ಎರಡನೇ ಸರಿ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ಒಂದೇ ಸರಿ ಇದು ಮಾಡೋಕೆ ಹೋದ್ರೆ ಅಂಟ್ಕೊಳತ್ತೀವಿ ರೀ ಫ್ರೆಂಡ್ಸ. ಹಂಗಾಗ್ಬಿಟ್ಟು ನಾನು ಎರಡು ಸರ್ತಿನ ಹುರ್ಕೊಂಡೆ ನೋಡಿರಿ. ಈಗ ನೋಡಿರಿ, ನಾನು ಅದೇ ಕರ್ದಿರುವಂಥ ಎಣ್ಣೆಯಲ್ಲಿ ಎಣ್ಣೆಯಲ್ಲಿ ಈಗ ನಾನು ಬೆಳ್ಳುಳ್ಳಿ ಏನು ಕುಟ್ಟಿಟ್ಕೊಂಡಿನಲ್ರಿ, ಆ ಬೆಳ್ಳುಳ್ಳಿ ಹಾಕೊಳತ್ತೀನಿ ನೋಡಿರಿ ಫ್ರೆಂಡ್ಸ. ನೋಡ್ಬೋದ್ರಿ, ಅದು ನಾವು ಪಲ್ಯಕ್ಕೆ ಯಾವ ರೀತಿ ಅಷ್ಟೇ ಹುರ್ಕೋತೀವಿ ನೋಡಿರಿ, ಆ ರೀತಿ ಹುರ್ಕೊಂಬದಿಲ್ಲ ರೀ. ಫುಲ್ಲು ಗೋಲ್ಡನ್ ಕಲರ್ ಆಗೋವರೆಗೂ ಬೆಳ್ಳುಳ್ಳಿ ನಾವು ಹುರ್ಕೋಬೇಕು ನೋಡಿರಿ ಫ್ರೆಂಡ್ಸ. ಚಿಕನ್ ಹುರ್ಕೊ ಇದು ಮಾಡಿನಲ್ರಿ, ಕರ್ದಿನಲ್ರಿ, ಅದು ಅಂಟ್ಕೊಂಡದ್ರಿ, ಬಿಡ್ಲಾಕತ್ತಿಲ್ಲ ರೀ. ನಾನ್ ಸ್ಟಿಕ್ ಹಂಚಲ್ಲಿ, ನಾನ್ ಸ್ಟಿಕ್ ತ ಇದರಲ್ಲಿ ಸಾಮಾನು ಪಾತ್ರೆಗಳಲ್ಲಿ ಹುರ್ಕೊಂಡ್ರೆ ಮೆತ್ತಂಗಿಲ್ಲ ನೋಡಿರಿ ಫ್ರೆಂಡ್ಸ. ಇದು ಬೆಳ್ಳುಳ್ಳಿ ಏನು ನಾವು ಗೋಲ್ಡನ್ ಕಲರ್ ಆಗೋವರೆಗೂ ಹುರ್ಕೋಬೇಕು ನೋಡಿರಿ ಈ ರೀತಿ ಫ್ರೆಂಡ್ಸ. ನೋಡಿರಿ, ಈಗ ಗೋಲ್ಡನ್ ಕಲರ್ಗೆ ಬಂದಿದೆ. ಈಗ ನಾನು ಕಡಿಪತ್ತ ಹಾಕೊಳತ್ತೀನಿ ನೋಡಿರಿ. ಕಡಿಪತ್ತನ ಒಂದೆರಡು ದಂಟು ಹಾಕೊಂಡೀನಿ ರೀ ಫ್ರೆಂಡ್ಸ ನಾನು. ಅದನ್ನು ಚಟಪಟ ಅಂತ ಎಣ್ಣೆಯಲ್ಲಿ ಚಲೋ ಕರಿಬೇಕು ನೋಡಿರಿ. ಮೇನ್ ಅಂತಂದ್ರೆ ಫ್ರೆಂಡ್ಸ ಬೆಳ್ಳುಳ್ಳಿ ಇದು ಮಾಡ್ಕೊಂಬದಿರ್ತದೆ ನೋಡಿರಿ. ಬೆಳ್ಳುಳ್ಳಿ ನಾವು ಚಲೋ ಹೊತ್ನಾಗ ಕರ್ಕೋಬೇಕ್ರಿ. ಮತ್ತು ಈಗ ನಾನು ಆ ಪುಟ್ಟ ಬೆಳ್ಳುಳ್ಳಿ ಹಾಕೊಳತ್ತೀನಿ ನೋಡಿರಿ ಫ್ರೆಂಡ್ಸ. ಈ ಕಡೆ ನಾನು ಮಸಾಲ ಏನೇನು ತೊಗೊಂಡಿದ್ದಲ್ರಿ ಅದು ಈಗ ಹಾಕೊಳತ್ತೀನಿ ನೋಡಿರಿ. ಅದನ್ನು ಕೊಟ್ಟಿರುವಂಥ ಮಸಾಲ ಫಸ್ಟ್ ಹಾಕಿ ನೋಡಿರಿ ಫ್ರೆಂಡ್ಸ. ಇದು ನಾವೇನು ಚಕ್ಕೆ ಲವಂಗ ಎಲ್ಲ ಇರುತ್ತಲ್ರಿ, ಅದೆಲ್ಲ ಪೇಸ್ಟ್ ಮಾ ಹುರಿದ್ಬಿಟ್ಟು ಸಣ್ಣ ಮಾಡಿ ಇಟ್ಕೊಂಡಿರುವಂಥ ಪುಡಿ ನೋಡಿರಿ ಇದು. ಈಗ ಅದು ಹಾಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಈಗ ನಾನು ಸ್ವಲ್ಪ ಅರಿಶಿನ ಖಾರ ಅದ ರೀ ಎಡ್ ಮತ್ತು ಅಷ್ಟು ಮಿಕ್ಸ್ ಮಾಡಿ ಹಾಕ್ಲತ್ತೀನಿ ನೋಡಿರಿ ಫ್ರೆಂಡ್ಸ ನಾನು.
ಗ್ಯಾಸು ಹೈ ಫ್ಲೇಮಲ್ಲಿ ಇಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂತಂದ್ರೆ ಹೊತ್ತೋ ಚಾನ್ಸಸ್ ಇರ್ತದೆ ರೀ. ಹೊತ್ತಿದ ಮೇಲೆ ವೇಸ್ಟ್ ನೋಡಿರಿ ಫ್ರೆಂಡ್ಸ. ಹಾಗಾಗಿಬಿಟ್ಟು ಗ್ಯಾಸ್ ಸಣ್ಣ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಈ ರೀತಿ ಹುರ್ಕೋಬೇಕು ನೋಡಿರಿ ಫ್ರೆಂಡ್ಸ. ಒಂದು ಎರಡು ಮೂರು ನಿಮಿಷ ಹುರ್ಕೊಂಡ್ರೆ ಸಾಕ್ರಿ. ನೋಡ್ಬೋದ್ರಿ ಎಷ್ಟು ಚಲೋ ಕಾಣತ್ತದ ಮಸಾಲ ಅಂತ ನೋಡ್ಬೋದ್ರಿ ಫ್ರೆಂಡ್ಸ. ಸಖತ್ ಟೇಸ್ಟಾಗಿ ಬಂದಿತ್ತು ರೀ. ಎಷ್ಟು ಮಸ್ತಾಗಿ ಬಂದಿತ್ತಂದ್ರೆ ಕೇಳೋಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಪಲ್ಯ ಇಲ್ಲ ಏನಾದರೂ ಪಲ್ಯ ಇಲ್ದಾಗ ಅದೇ ಇಲ್ದಾಗ ಈ ತಿ ಈ ರೀತಿ ಮಾಡಿಟ್ರೆ ತಿನ್ನೋಕೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ ಅಂತ ಹೇಳ್ಬೋದು ರೀ. ಚಿಕನ್ ಕುದಿಸಿಟ್ಕೊಂಡಿರುವಂಥ ನೀರು ನೋಡಿರಿ, ನಾವೇನು ಕುದಿಸಿಟ್ಕೊಂಡಿವಲ್ರಿ ಅದಕ್ಕೆ ಬಿಟ್ಟಿರುವಂಥ ನೀರು ಕಡೆಗೆ ತೆಕ್ಕಿಟ್ಕೊಂಡಿದ್ರಿ ನಾನು. ಆ ನೀರು ಈಗ ನಾನು ಇದ್ರಾಗ ಹಾಕೊಂಡು ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ಮಸ್ತಾಗಿ ಬಂದದಂತ ನೋಡ್ಬೋದು ರೀ ಫ್ರೆಂಡ್ಸ. ನೋಡಿದ್ರನ ಬಾಯಿಗೆ ನೀರು ಕಡಿತದ ನೋಡಿರಿ. ನಾನು ಫಸ್ಟ್ ಟೈಮ್ ಮಾಡಕತ್ತೀನಿ ರೀ ಈ ರೀತಿ. ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಮಾಡ್ತಿದ್ರಿ, ವರ್ಷಿಗೆ ಖಾರ ಅದು ಹಾಕ್ತಿರ್ರಿ ಫ್ರೆಂಡ್ಸ, ಉಪ್ಪಿನಕಾಯಿ ಖಾರ ಅದು ನೋಡ್ತಿದ್ದೀವಿ ರೀ. ಆ ಖಾರದ ಎಣ್ಣೆ ಖಾರ ಹಾಕಿದ್ರೆ ಇಷ್ಟು ಟೇಸ್ಟು ಇಷ್ಟು ವಾಸನೆ ಬರ್ತಿತ್ತು ರೀ ಫ್ರೆಂಡ್ಸ, ಕೇಳೋಕ್ಕೆ ಹೋಗ್ಬೇಡ್ರಿ, ಅಷ್ಟು ಘಮಾಕಿ ವಾಸನೆ ಬರ್ತಿತ್ತು ರೀ ಮನೆ ತುಂಬ. ಆ ನೆನಪಾಯ್ತು ನೋಡಿರಿ ನನಗೆ ಇವತ್ತು. ನಾ ನಾನು ಸೇಮ್ ಅದು ಫೀಲ್ ಆಯ್ತು ರೀ. ನಾನು ಫಸ್ಟ್ ಟೈಮ್ ನನ್ನ ಕೈಯಿಂದ ನನ್ನ ಸ್ವಂತ ಇಚ್ಛೆಯಿಂದ ಮಾಡ್ಲಕತ್ತೀನಿ ನೋಡಿರಿ. ಈಗ ನಾನು ಚಿಕನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ ಯಾವ ರೀತಿ ಅಂತ, ಎಷ್ಟು ಮಸ್ತಾಗಿ ಎಷ್ಟು ಸಖತ್ತಾಗಿ ಕಾಣತ್ತದ ರೀ. ನೋಡ್ಬೋದು ರೀ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ನೀವು ಒಂದು ಸರ್ತಿ ಮನೆಯಲ್ಲಿ ಟ್ರೈ ಮಾಡಿರಿ, ನಿಮ್ಮ ಮನೆ ಮನೆ ಮಂದಿಗೆಲ್ಲ ಇಷ್ಟ ಆಗ್ತದೆ ರೀ. ನೋಡಿರಿ ಎಷ್ಟು ಸಖತ್ತಾಗಿ ಬಂದದಂತಂದ್ರೆ ಕೇಳೋಕ್ಕೆ ಹೋಗಬೇಡ್ರಿ ಫ್ರೆಂಡ್ಸ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ನಂಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಇದೀಗ ನಾನು ಒಂದು ಐದು ನಿಮಿಷ ಮುಚ್ಚಿ ಇಟ್ಟಿನಿ ನೋಡಿರಿ. ಮುಚ್ಚಿಟ್ಟ ಮೇಲೆ ನಾನು ಲಾಸ್ಟಿಗೆ ನಾನು ನಿಂಬೆಕಾಯಿ ರಸ ಹಾಕ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಇದಕ್ಕೆ ನೀವು ಬೇಕಾದ್ರೆ ಶುಂಠಿನೂ ಪೇಸ್ಟ್ ಮಾಡಿಬಿಟ್ಟು ಹಾಕೋಬೋದು ರೀ. ನನ್ನ ಹತ್ರ ಶುಂಠಿ ಇರಲಿಲ್ಲ, ಹಾಗಾಗ್ಬಿಟ್ಟು ನಾ ಹಾಕೊಂಡಿಲ್ಲ ನೋಡಿರಿ. ಶುಂಠಿನೂ ಹಾಕೊಂಡ್ರೆ ಸಕ್ಕ ಟೇಸ್ಟ್ ಬರ್ತದೆ ರೀ ಫ್ರೆಂಡ್ಸ. ನಾನಿಲ್ಲಿ ಒಂದು ಅರ್ಧ ನಿಂಬೆಕಾಯಿ ಹೋಳನ್ನ ಹಾಕಿ ನೋಡಿರಿ, ಭಾಳ ರಸ ಐತ್ರಿ ಅದ್ರಾಗ, ಹಾಕಿ ನೋಡಿರಿ ಫ್ರೆಂಡ್ಸ.
ಬಂದ್ ಮಾಡತನ ಅಲ್ಲ, ನನ್ನ ತಲೆ ಈ ಕಡೆದು.
ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್.